ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia first test day 2 ಈಗ ಮುಕ್ತಾಯವಾಗಿದೆ. ಎರಡನೇ ದಿನ ಭಾರತ ಬೊಂಬಾಟ ಬ್ಯಾಟಿಂಗ್ ಆರ್ಭಟ, ಆಸೀಸ್ ಧೂಳಿಪಟ ಅಂತಲೇ ಹೇಳ್ಬೋದು. ಇನ್ನು ಹೊಸ ಇತಿಹಾಸ ನಿರ್ಮಿಸಿತು ರಾಹುಲ್ ಜೈಸ್ವಾಲ್ ಜೋಡಿ. 43 ವರ್ಷದ ದಾಖಲೆ ಇದೀಗ ನುಚ್ಚುನೂರನ್ನು ನಮ್ಮ team india ಮಾಡಿದೆ. ಅಂದರೆ ಏನಾಯ್ತಪ್ಪ ಅಂದರೆ, ಸೆಕೆಂಡ್ ಡೇನಲ್ಲಿ ಕಂಪ್ಲೀಟ್ ಆಗಿ team india ಆಸೀಸ್ ತಂಡವನ್ನು ಕೇವಲ 104ಕ್ಕೆ ಆಲ್ಔಟ್ ಮಾಡಿತ್ತು. ಬಟ್ ಆಸೀಸ್ ತಂಡವನ್ನು ಆಸೀಸ್ ನೆಲದಲ್ಲಿ ಯಾರೂ ಕೂಡ ಅತಿ ಲೋಯೆಸ್ಟ್ ಸ್ಕೋರ್ಗೆ ಆಸೀಸ್ ತಂಡವನ್ನು ಆಲ್ಔಟ್ ಮಾಡಿರಲಿಲ್ಲ. 104ಕ್ಕೆ ಆಲ್ಔಟ್ ಮಾಡಿರಲಿಲ್ಲ. 43 ವರ್ಷದ ದಾಖಲೆ ಇದೀಗ ನುಚ್ಚು ನೂರಾಗಿದೆ. ಬಟ್ ಅದನ್ನು team india ಮಾಡಿ ತೋರಿಸಿದೆ. ಆಲ್ಔಟ್ ಮಾಡಿ ಡೇ 2 ಬ್ಯಾಟಿಂಗ್ ಆರಂಭಿಸಿದ team india ಇದೀಗ ಬ್ಯಾಟಿಂಗ್ನಲ್ಲೂ ಕೂಡ ಅಬ್ಬರಿಸಿದೆ. ಬಟ್ ಕಂಪ್ಲೀಟ್ ಆಗಿ ಡೇ 2ನಲ್ಲಿ ಎರಡು ಸೆಷನ್ನಲ್ಲಿ ಭಾರತ ಮೇಲುಗೈ ಸಾಧಿಸಿತು. ಅಂದರೆ ಸ್ಟಂಪ್ಸ್ ಮುಕ್ತಾಯದ ಬಳಿಕ ನಮ್ಮ team india 57 ಓವರ್ ಏನಪ್ಪ ಅಂದರೆ ಬರೀ ಆರಂಭಿಕ ಜೋಡಿ ಆಡಿದೆ. ಅಂದರೆ ಯಾವುದೇ ವಿಕೆಟ್ ನಷ್ಟವಿಲ್ಲದೆ 172 ರನ್ team india ಗಳಿಸಿಕೊಳ್ತು. ಇನ್ನು India lead by 218 runs ಅಂತಲೇ ಹೇಳ್ಬೋದು. ಒಂದೆಂಡಲ್ಲಿ ಜೈಸ್ವಾಲ್ 90 ರನ್ ಗಡಿಯಲ್ಲಿ ಆಡ್ತಾಯಿದ್ರೆ, Kl Rahul 62 run ಗಳಿಸಿದ್ದಾರೆ. ಬಟ್ ನಾಳೆ ಏನಪ್ಪ ಅಂದರೆ ಈ ಇಬ್ಬರು ಸೆಂಚುರಿ ಬಾರಿಸಲಿ ಅಂತ ನಾವು ಅಂದ್ಕೊಂಡಿವಿ. ಬಟ್ ಬಾರಿಸ್ತಾರೆ ಅಂತಲೂ ಕೂಡ ಹೇಳಿದ್ವಿ. ಇದೀಗ ಸೆಹ್ವಾಗ್ ಅವರ ದಾಖಲೆ ಕೂಡ ಇಲ್ಲಿ ನುಚ್ಚುನೂರಾಗಿದೆ. ಅಂದರೆ ಹೈಯೆಸ್ಟ್ ಪಾರ್ಟ್ನರ್ಶಿಪ್ ಏನಪ್ಪ ಅಂದರೆ ಟೀಮ್ ಇಂಡಿಯಾದು ಆಸೀಸ್ ನೆಲದಲ್ಲಿ ಇದೀಗ 191 ಇದೆ. ಬಟ್ ಅದನ್ನು ನಾಳೆ ಮೀರಿಸ್ತಾರೆ ಅಂತ ಕಾದುಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.